ಹರೇ ಕೃಷ್ಣ, ಹರೇ ಶ್ರೀನಿವಾಸ. ಆಧ್ಯಾತ್ಮ ಬಂಧುಗಳೇ, ಇಂದು ದೀಪಾವಳಿಯ ಮೊದಲ ದಿವಸ ತ್ರಯೋದಶಿಯಂದು ಸಂಜೆ ನಡೆಸಬೇಕಾದ ಜಲಪೂರಣದೊಂದಿಗೆ ಗಂಗಾ ಪೂಜೆಯ ಸುಲಭವಾದ ವಿಧಾನವನ್ನು ಇದರಲ್ಲಿ ತಿಳಿದುಕೊಂಡು ನಾವೆಲ್ಲರೂ ಕೂಡ ನಡೆಸೋಣ. ಬಂಧುಗಳೇ, ತಾವು ಇಲ್ಲಿಯವರೆಗೆ ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಆಗಿ, ಉತ್ತಮವಾಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ, ಮೆಚ್ಚುಗೆ, ಸಂದೇಹಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಭಾರತೀಯ ಸನಾತನ ಸಂಸ್ಕೃತಿಯಲ್ಲಿ ದೀಪಾವಳಿ ಹಬ್ಬಕ್ಕೆ ಅತ್ಯಂತ ಮಹತ್ವವನ್ನು ಕಲ್ಪಿಸಲಾಗಿದ್ದು, ದೀಪಾವಳಿಯ ಮುಖ್ಯವಾದ ಪಂಚ ಪರ್ವದಿನಗಳಲ್ಲಿ ಒಂದೊಂದು ದಿನಗಳಿಗೂ ಬೇರೆ ಬೇರೆ ರೀತಿಯ ಪೌರಾಣಿಕ ಕಥೆಗಳು, ಮಹತ್ವಗಳು ಇದ್ದು, ಎಲ್ಲ ರೀತಿಯ ಹಬ್ಬಗಳ ಧಾರ್ಮಿಕ ಆಚರಣೆಗಳನ್ನು ತಿಳಿದು ನಡೆಸಿದರೆ ಅದರಿಂದ ಸಂತಸ, ಹರುಷ, ಉಲ್ಲಾಸದೊಂದಿಗೆ ಉತ್ತಮ ಜ್ಞಾನವೂ ನಮಗೆ ಬೆಳೆದು ನಾವು ಮಾಡುವ ಎಲ್ಲ ಕಾರ್ಯಗಳು ಕೂಡ ಲೌಕಿಕವಾದ ಹರ್ಷ ನೀಡುವುದರೊಂದಿಗೆ ಆಧ್ಯಾತ್ಮ ಕಾರ್ಯಗಳು ಕೂಡ ಸಫಲವಾಗುತ್ತವೆ. ಈ ಜನ್ಮದ ಪುಣ್ಯ ಸಾಧನೆಗೂ ಕೂಡ ಇವು ಕಾರಣವಾಗುತ್ತವೆ. ದೀಪಾವಳಿಯ ಸಮಯದಲ್ಲಿ ನರಕ ಚತುರ್ದಶಿಯಂದು ಎಲ್ಲರೊಟ್ಟಿಗೆ ಸೇರಿ ಬೆಳಗ್ಗೆ ವಿವಿಧ ರೀತಿಯ ತೈಲವನ್ನ ಪರಸ್ಪರ ಲೇಪಿಸಿಕೊಂಡು ಸಂತೋಷವನ್ನ ಹಂಚಿಕೊಂಡು ದೀಪಾವಳಿಯ ಒಂದು ಪ್ರಮುಖ ಅಂಗವಾದ ಅಭ್ಯಂಗ ಸ್ನಾನವನ್ನ ನರಕ ಚತುರ್ದಶಿಯಂದು ನಡೆಸಲು ಇದೆ. ಈ ವರ್ಷ ಈ ನರಕ ಚತುರ್ದಶಿಯು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಕ್ಟೋಬರ್ ಇಪ್ಪತ್ತು ಸೋಮವಾರ ಬರುತ್ತಿದ್ದು, ಆ ದಿನ ಬೆಳಿಗ್ಗೆ ಈ ತೈಲ ಲೇಪನವನ್ನ, ಅಭ್ಯಂಗ ಸ್ನಾನವನ್ನ ನಾವೆಲ್ಲರೂ ಕೂಡ ನಡೆಸುವುದಕ್ಕಾಗಿ ಮುಂಚಿನ ದಿನವೇ ಸಂಜೆ ಜಲಪೂರಣದೊಂದಿಗೆ ಗಂಗಾ ಪೂಜೆಯನ್ನ ತ್ರಯೋದಶಿಯಂದು ನಡೆಸಬೇಕು. ಸ್ನಾನ ಅದು ಜೀವನದ ಎಲ್ಲಾ ದಿವಸಗಳಲ್ಲಿ ಬೆಳಿಗ್ಗೆ ನಾವೆಲ್ಲರೂ ಮಾಡುತ್ತೇವೆ. ಆದರೆ ದೀಪಾವಳಿಯ ಸ್ನಾನ ಅದು ಕೇವಲ ಶಾರೀರಿಕವಾದ ಕೊಳೆಯನ್ನ ತೆಗೆಯುವ ಸ್ನಾನ ಆಗಿರದೆ ವರ್ಷವಿಡೀ ಆರೋಗ್ಯ ಇರುವಂತೆ, ಆಯುಷ್ಯ ಸಿಗುವಂತೆ ಅದು ಆಗಬೇಕು. ಶರೀರದ ಹೊರಗಿನ ಮೈಲಿಗೆ ಮಣ್ಣನ್ನು ಅದು ತೆಗೆಯುವುದರೊಂದಿಗೆ ಒಳಗಿನ ಕೆಟ್ಟ ಗುಣಗಳ ಮೈಲಿಗೆಯನ್ನು ಕೂಡ ತೆಗೆದು ಶರೀರವು ಪವಿತ್ರವಾಗಿ ಪರಮಾತ್ಮನ ಆರಾಧನೆಗೆ, ಲಕ್ಷ್ಮೀದೇವಿಯ ಪೂಜೆಗೆ ಯೋಗ್ಯವಾಗಿ ಅದು ಪರಿವರ್ತಿಸಬೇಕು. ಹೀಗೆ ಬಹಿರಂಗದ ಶುದ್ಧಿಯೊಂದಿಗೆ ಅಂತರಂಗದ ಕೊಳೆಯ ನಿವಾರಣೆಗಾಗಿ, ಶುದ್ಧಿಗಾಗಿ ದೀಪಾವಳಿಯ ನರಕ ಚತುರ್ದಶಿಯಂದು ನಡೆಸುವ ಈ ಸ್ನಾನ ವಿಶೇಷವಾದ ಪವಿತ್ರ ಸ್ನಾನ ಆಗಿರಬೇಕು ಎಂಬ ಉದ್ದೇಶದಿಂದಲೇ ಮುಂಚಿನ ದಿವಸ ತ್ರಯೋದಶಿಯಂದು ಸಂಜೆಯೇ ಗಂಗೆ, ಯಮುನೆ, ಕಾವೇರಿ ಮುಂತಾದ ಪುಣ್ಯ ನದಿಗಳಿಂದ ತಂದ ನೀರನ್ನ ನಾವು ಮೊದಲೇ ತಂದಿಟ್ಟುಕೊಳ್ಳಬೇಕು. ಕಡೆ ಪಕ್ಷ ಒಂದು ಬಾಟ್ಲಿ ಗಂಗಾಜಲವಿದ್ದರೂ ಕೂಡ ಸಾಕು. ಮೊದಲು ಮನೆಯ ಸದಸ್ಯರೆಲ್ಲರೂ ಕೂಡ ತ್ರಯೋದಶಿಯ ದಿವಸ ಅಂದರೆ ಅಕ್ಟೋಬರ್ ಹತ್ತೊಂಬತ್ತರಂದು ಭಾನುವಾರ ಸಂಜೆ ಆರು ಗಂಟೆಯಿಂದ ಸ್ನಾನ ಮಾಡಿ ಶುದ್ಧರಾಗಿ ಶುದ್ಧ ವಸ್ತ್ರವನ್ನ ಧಾರಣೆ ಮಾಡಿಕೊಂಡು ಮನೆಯಲ್ಲಿರುವ ಒಂದು ದೊಡ್ಡ ಹಿತ್ತಾಳಿ ಅಥವಾ ತಾಮ್ರದ ಹಂಡೆಯಲ್ಲಿ ಶುದ್ಧವಾದ ನೀರನ್ನ ತುಂಬಿಸಿ ಅದಕ್ಕೆ ಪುಷ್ಪಮಾಲೆ, ಗಂಧ, ಕುಂಕುಮಾದಿಗಳಿಂದ ಆ ಹಂಡೆಯನ್ನ ಅಲಂಕರಿಸಿ ಮಾವಿನ ಎಲೆಗಳ ಮಾಲೆಯಿಂದಲೂ ಕೂಡ ಅಲಂಕರಿಸಿ ಅದರೊಳಗೆ ಗಂಗಾಜಲ ಹಾಗೆಯೇ ಬೇರೆ ಬೇರೆ ರೀತಿಯ ಸುಗಂಧ ದ್ರವ್ಯಗಳನ್ನು ಶ್ರೀಗಂಧ, ಚಂದನ, ಪಚ್ಚೆ ಕರ್ಪೂರ, ಹಾಗೆಯೇ ತುಳಸಿ, ದೂರ್ವ, ಮಾವಿನ ಎಲೆ, ಅರಳಿ, ಬಿಲ್ವ, ಉತ್ತರಣೆ, ದರ್ಭೆ ಇತ್ಯಾದಿಗಳನ್ನು ಕೂಡ ಆ ನೀರಿಗೆ ಹಾಕಿ ಪೂಜೆ ಪ್ರಾರಂಭ ಮಾಡಬೇಕು. ಶುದ್ಧ ನೀರು ತುಂಬಿಸಿದ ಗಂಗಾಜಲ ಮಿಶ್ರಿತವಾದ ಹಂಡೆಯ ಎದುರು ಕುಳಿತು ಮೊದಲು ಆಚಮನೆ ಸಂಕಲ್ಪವನ್ನ ಮಾಡಿಕೊಳ್ಳಬೇಕು. ದೀಪವನ್ನ ಹಚ್ಚಿ ಸಂಕಲ್ಪ ಮಾಡಿಕೊಳ್ಳಬೇಕು. ಶ್ವಃ ಕರಿಷ್ಯಮಾಣ ಅಭ್ಯಂಗ ಸ್ನಾನಾರ್ಥಂ ಅದ್ಯ ದಿನೇ ಸಾಯಂಕಾಲೆ ಗಂಗಾ ಪೂಜನಾಖ್ಯಂ ಕರ್ಮ ಕರಿಷ್ಯೆ. ಶ್ವಃ ಕರಿಷ್ಯಮಾಣ ಅಭ್ಯಂಗ ಸ್ನಾನಾರ್ಥಂ ಅದ್ಯ ದಿನೇ ಸಾಯಂಕಾಲೆ ಗಂಗಾ ಪೂಜನಾಖ್ಯಂ ಕರ್ಮ ಕರಿಷ್ಯೆ ಎಂದು ಸಂಕಲ್ಪ ಮಾಡಿಕೊಂಡು ಶ್ರೀ ವರುಣಾಯ ನಮಃ, ಗಂಗಾದಿ ಸರ್ವತೀರ್ಥನದಿ ದೇವತಾಭ್ಯೋ ನಮಃ, ಗಂಗಾಜಲ ಮಧ್ಯೆ ಆವಾಹಯಾಮಿ ಎಂದು ನೀರಿನ ಹಂಡೆಯನ್ನು ಮುಟ್ಟಿಕೊಂಡು ಈ ಸರಳ ಮಂತ್ರವನ್ನು ಪಠಿಸಬೇಕು. ಗಂಗೇ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಎಂದು ಪ್ರಾರ್ಥಿಸಬೇಕು. ಆನಂತರ ಅರ್ಘ್ಯ ಪಾದ್ಯಾದಿ ಷೋಡಶೋಪಚಾರ ಪೂಜೆಗಳನ್ನು ನಡೆಸಿ ಗಂಗಾದೇವಿಯ ಸಮರ್ಪಣೆಗಾಗಿ ಅತಿರಸ ಅಪೂಪಾದಿ ಭಕ್ಷ್ಯಗಳನ್ನು ಯಥಾಸಾಧ್ಯ ಮನೆಯಲ್ಲಿಯೇ ಶುದ್ಧರಾಗಿ ತಯಾರಿಸಿ ಸಮರ್ಪಣೆ ಮಾಡಬೇಕು. ಶುದ್ಧ ದನದ ಒಂದು ಲೋಟ ಹಾಲನ್ನು, ಹಣ್ಣು, ಕಾಯಿ, ಅವಲಕ್ಕಿ, ಎಲೆ ಅಡಿಕೆಗಳನ್ನು ಸಮರ್ಪಣೆ ಮಾಡಿ ಮಂಗಳಾರತಿಯನ್ನು ಬೆಳಗಬೇಕು. ಮಂಗಳಾರತಿಯಾದ ಮೇಲೆ ಸಾಧ್ಯವಾದರೆ ಪ್ರದಕ್ಷಿಣೆ ಬಂದು ಗಂಗಾದೇವಿಗೆ ನಮಸ್ಕಾರ ಮಾಡಬೇಕು. ಹೀಗೆ ದೀಪಾವಳಿ ನರಕ ಚತುರ್ದಶಿಯಂದು ಬೆಳಿಗ್ಗೆ ನಡೆಸಬೇಕಾದ ಅಭ್ಯಂಗ ಸ್ನಾನಕ್ಕೆ ಮುಂಚಿತವಾಗಿ ಮುಂಚಿನ ದಿನ ತ್ರಯೋದಶಿಯಂದು ಸಂಜೆ ಹೊತ್ತಿನಲ್ಲಿ ನಡೆಸುವ ಈ ಗಂಗಾ ಪೂಜೆಯನ್ನು ಅತ್ಯಂತ ಸರಳ ರೀತಿಯಿಂದ ನಾನು ವಿವರಿಸಿದ್ದೇನೆ. ತಾವೆಲ್ಲರೂ ಕೂಡ ಇದನ್ನು ಸುಲಭವಾಗಿ ನಡೆಸಿ ಮರುದಿವಸ ನಡೆಸುವ ಅಭ್ಯಂಗ ಸ್ನಾನದ ಮಹಾಪುಣ್ಯವನ್ನ ಪಡೆದುಕೊಳ್ಳಿ ಎನ್ನುತ್ತಾ ಮತ್ತೊಮ್ಮೆ ನರಕ ಚತುರ್ದಶಿ, ಧನತ್ರಯೋದಶಿ, ದೀಪಾವಳಿಯ ಶುಭಾಶಯಗಳನ್ನು ತಮಗೆಲ್ಲರಿಗೂ ಹೇಳುತ್ತಾ ನಾನು ವಿರಮಿಸುತ್ತೇನೆ. ಸಮೇ ವಿಷ್ಣು ಪ್ರಸೀದತು, ಸಮೇ ವಿಷ್ಣು ಪ್ರಸೀದತು.